ಈ ಹುಡುಗನ ಗುರುತ ಸಿಗ್ತದ ಉಪಾಧ್ಯಾಯರೇ?
ಇವರು
ಇದು ಯಾವ ತುಂಟ ಹುಡುಗನನ್ನು ಕರ್ಕೊಂಡು ಹೋಗಿದ್ದೀರಿ ನೀವು?
ಇವರು ಅವರು ಓಡಿಸುವ ಇದರಲ್ಲಿ ನಾನು ಒಮ್ಮೆ ಬೀ ಬಿದ್ದು ಎದ್ದದ್ದು,
ಆ ಆ
ಹೆದರಿಕೆ ಆಗಿತ್ತಾ ನಿಮಗೆ?
ಹೆದರಿಕೆ ಆಗಿದೆ ನನಗೆ ಅವರ ರೇಸಲ್ಲಿ.
ಇದು ಪಟ್ಲದ ಗಮನಕ್ಕೆ ತಾರದೆ ನಾವೀಗ ನೇರವಾಗಿ ಇದನ್ನು ಹಾಕಿದ್ದೀಗ.
ಇದು ಯಾ
ಯೋಗೇಂದ್ರ ಭಟ್ರು.
ಅದು ನೀರು ಮತ್ತೆ ಬೋಟು ಅದು ಸಿಕ್ಕಿದಾಗ, ಮತ್ತೆ ಒಂದು ಸ್ವಲ್ಪ ಸಮಯ ಸಿಕ್ಕಿದಾಗ ಎಲ್ಲರೂ ಕೂಡ ತುಂಬ ಚಿರ ಯುವಕರೇ ಆಗ್ತಾರೆ, ಮತ್ತೆ ಎಲ್ಲ ಉತ್ಸಾಹದಲ್ಲಿ ಬರ್ತಾರೆ, ಮಕ್ಕಳು ಚಿಕ್ಕ ಮಕ್ಕಳೇ ಆಗ್ತಾರೆ.
ಹಾ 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 ಅಲ್ಲ ಅಲ್ಲ ಮಕ್ಕಳಾಗ್ತಾರೆ.
ಹೌದು.
ಹಾ, ಈಗ ಅಮೇರಿಕಾದ ಬೋರಾಣ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ
ಹ್ಮ್
ಹಾಂ,
ಈ ವಿಡಿಯೋ ತೋರಿಸಿದ್ರೆ ಸಾಕು,
ತೋರಿಸಿ.
ಅಮೆರಿಕದಲ್ಲಿ ಹೇಗಿದ್ರಿ ಅಂತ. ಭಗತ್ ಎಲ್ಲಿ?
ಶಾರ್ಲೆಟ್ ಶಾರ್ಲೆಟ್ ಅಲ್ಲಿ ಶಾರ್ಲೆಟ್ ಅಲ್ಲಿ ನಮ್ಮನ್ನು ರಜನಿ ಮತ್ತೆ ಜಯಬುಳ್ಳೂರವರು, ಕನ್ನಡ ಸಂಘದ ಮುಖ್ಯಸ್ಥರುಗಳು ಜಯಬುಳ್ಳೂರವರು ನಮ್ಮನ್ನು ಬೋಟಿಂಗ್ ಕರ್ಕೊಂಡು ಹೋಗಿದ್ರು.
ಹಾ ಹಾ
ಪ್ರತಿ ಕಾರ್ಯಕ್ರಮದ ಸಂಘಟಕರು ಕೂಡ ಬಹಳ ಅಚ್ಚುಕಟ್ಟಾಗಿ ನಮ್ಮನ್ನು ನೋಡಿಕೊಂಡು ಅಲ್ಲಿ ಏನು ವ್ಯವಸ್ಥೆಗಳಿದೆ ಅದನ್ನೆಲ್ಲ ತೋರಿಸಿಕೊಂಡು ಬಹಳ ಉತ್ಸುಕರಾಗಿ ಪ್ರತಿ ಸಂಘಟಕರು ಕೂಡ ಅಲ್ಲಿ ಶಾರ್ಲೆಟ್ ಅಲ್ಲಿ ಇವರು ಜಯಬುಳ್ಳೂರವರು ನಮ್ಮನ್ನು ಬೋಟಿಂಗ್ ಕರ್ಕೊಂಡೋಗಿ.
ಹಾ ಗಂಭೀರವಾಗಿರುವ ಪಟ್ಲ ಭಾಗವತರು
<laughs> ಇದು ನಿಮಗೆ ಎಲ್ಲಿ ಸಿಕ್ಕಿತು ಅಂದ್ರೆ ನನಗೆ ಗೊತ್ತಿಲ್ಲಪ್ಪ.
ಅವ್ರಿಗೆ ಗೊತ್ತಿಲ್ಲದ ಹಾಗೆ ತೆಗೆದು ಬಿಟ್ಟು ಕಾಣ್ತದೆ.
ಹಾಗೆ ಟಿವಿ ಅವರ ಜೊತೆಯಲ್ಲಿ ಬಾರಿ ಜಾಗ್ರತೆಯಲ್ಲಿ ಬೇಕಾಗತ್ತೆ.
ಅಲ್ಲಿ ಇತರ ಪ್ರವಾಸಗಳು ಎಲ್ಲಿ ಹೇಗೆ ನಿಮ್ದು yakshagana ದ ಜೊತೆಯಲ್ಲಿ?
ಹಾ, ಸೈಟ್ ಸೀಯಿಂಗ್.
ಸೈಟ್ ಸೀಯಿಂಗ್.
ಬಾಕಿ ಕೆಲವು ದಿವಸಗಳು ನಮಗೆ ಫ್ರೀ ಇರ್ತಿತ್ತು.
ಹಾ
ಅಂದರೆ ಸೋಮವಾರ ಮಂಗಳವಾರ ಹೆಚ್ಚಾಗಿ ಫ್ರೀ ಇರ್ತಿತ್ತು. ಮತ್ತು ಬುಧವಾರ ಜರ್ನಿ ಬೇರೆ ಕಡೆ ಹೋಗ್ಲಿಕ್ಕೆ ಇರುತ್ತೆ.
ಹಾ
ಮತ್ತು ಶುಕ್ರವಾರ ಶನಿವಾರ ಕೆಲವು ಸಲ ತಾಳಮದ್ದಳೆ, ಗಾನ ವೈಭವ, ನೃತ್ಯ ವೈಭವ ಈ ಥರ
ನಾನು
ಹಾ
ಕೆಲವು ಪ್ರೋಗ್ರಾಮ್ಗಳನ್ನು ಇಡ್ತಾ ಇದ್ರು.
ಹಾ
ಹಾಗಂತೇಳಿ ತುಂಬ ಹೆಕ್ಟಿಕ್ ಅಂತೇಳಿ ಇರ್ತಾ ಇರಲಿಲ್ಲ ನಮಗೆ. ಶನಿವಾರ ಆದಿತ್ಯವಾರ ಮಾತ್ರ ಸ್ವಲ್ಪ ಪೂಜ್ಯರು ಹೇಳಿದ ಹಾಗೆ ಅಲ್ಲಿಂದ ಹೊರಟು ಕಾರ್ಯಕ್ರಮ ಮುಗಿಸಿ ರಾತ್ರಿ ಕೆಲವು ಕಡೆ ಹನ್ನೊಂದುವರೆ ಹನ್ನೊಂದು ಗಂಟೆ ಆಗ್ತಿತ್ತು ನಮಗೆ ಕಾರ್ಯಕ್ರಮ ಮುಗಿದು ಪ್ಯಾಕಿಂಗ್ ಮಾಡುವಾಗ.
ಹಾ
ಪುನಃ ರೂ ಊಟ ಮಾಡಿ ಮನೆಗೆ ಮುಟ್ಟುವಾಗ ಹನ್ನೆರಡುವರೆ ಒಂದು ಗಂಟೆ ಆಗ್ತದೆ ಅಲ್ಲಿಂದ ಕಾರ್ಯಕ್ರಮದಲ್ಲಿಂದ.
ಹಾ ಹಾ
ಒಂದು ಗಂಟೆ ಆಗಿ ಮತ್ತೆ ಆರು ಗಂಟೆ ಫ್ಲೈಟ್ ಇರುತ್ತೆ. ಆರು ಗಂಟೆ ಫ್ಲೈಟ್ ಅಂತ ಹೇಳಿದ್ರೆ ನಾವು ನಾಲ್ಕು ಮೂರು ಮುಕ್ಕಾಲಕ್ಕೆ ಏರ್ಪೋರ್ಟಲ್ಲಿ ಇರಬೇಕಾಗ್ತದೆ.
ಹಾ
ನಾವು ಎರಡು ಗಂಟೆಗೆ ಹೊರಡಬೇಕಾಗುತ್ತೆ. ಹಾಗಾದ್ರೆ ನಿದ್ದೆ ಇರುವುದಿಲ್ಲ ನಮಗೆ.
ಹಾ
ಪುನಃ ಅಲ್ಲಿಂದ ಮೂರು ನಾಲ್ಕು ಗಂಟೆ ಫ್ಲೈಟಲ್ಲಿ ಜರ್ನಿ.
ಹಾ
ಅಲ್ಲಿ ಹೋಗಿ ಮರುದಿವಸ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್.
ಹಾ
ಕಾರ್ಯಕ್ರಮ ಸ್ಟಾರ್ಟ್ ಅಂತ ಹೇಳಿದ್ರೆ ನಾವು ಇಲ್ಲಿಯೇ ಹಾಗೆ ಸೀದಾ ಹೋಗಿ ವೇದಿಕೆಗೆ ಬ್ಯಾಗ್ ಇಟ್ಟು ಜಾಕೆಟ್ ಹೇಳುದು ಪದ್ಯ ಹೇಳುವುದಲ್ಲ.
ಹಾ
ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನಾವೇ ಮಾಡಬೇಕು.
ಹಾ
ಈ ವೇಷಧಾರಿಗಳು ಅವರೇ ಚೌಕಿ ಬಿಡಿಸ್ಬೇಕು, ಅವರೇ ಬಣ್ಣ ಬಿಡಿಸ್ಬೇಕು, ಅವರೇ ಬಣ್ಣ ಹಚ್ಚಬೇಕು, ಅವರೇ ಡ್ರೆಸ್ ಕಟ್ಟು ಕಟ್ಕೋಬೇಕು, ಅವರೇ ಬಿಚ್ಕೋಬೇಕು, ಪ್ಯಾಕಿಂಗ್ ಕೂಡ ಅವರೇ ಮಾಡಬೇಕು.
ಹಾ
ಎಲ್ಲ ವ್ಯವಸ್ಥೆಗಳನ್ನು ಅವರೇ.
ಹಾ
ನಾವು ಸ್ಟೇಜಲ್ಲಿ ನಾನು ಚೈತನ್ಯ ಉಪಾಧ್ಯಾಯರು ಸ್ಟೇಜಿನ ವ್ಯವಸ್ಥೆಯೆಲ್ಲ ನಾವು ನೋಡ್ಕೋಬೇಕು.
ಹಾ
ಬ್ಯಾನರ್ ಕಟ್ಟುವುದರಿಂದ ಹಿಡಿದು ಸೌಂಡ್ ಸಿಸ್ಟಮ್ ಎಲ್ಲಿ ಬಾಕ್ಸ್ಗಳನ್ನು ಇಡಬೇಕು, ಎಲ್ಲಿ ಮೈಕ್ರೋಫೋನ್ಗಳನ್ನು ಇಡಬೇಕು, ಮತ್ತೆ ಫ್ರಿಲ್ ಕಟ್ಟುವುದರಿಂದ ಹಿಡಿದು ಟೇಬಲ್ಗಳಿಗೆ ಬಟ್ಟೆ ಎಲ್ಲ ಹಾಕಿ ನಾವು, ಅಂದ್ರೆ ಅಲ್ಲಿ ಅವರಿಗೆ ಗೊತ್ತಿರುವುದಿಲ್ಲ, ಅವರು ಹೆಲ್ಪ್ ಮಾಡ್ತಾರೆ.
ಹಾ ಹಾ ಹಾ
ಎಲ್ಲದಕ್ಕೆ ಇರ್ತಾರೆ, ಬಟ್ ನಾವು ಅವ್ರ ಜೊತೆ ಇರಬೇಕಾಗುತ್ತೆ. ಅವ್ರಿಗೇನು ಗೊತ್ತಿರೋದಿಲ್ಲ. ಅವರಲ್ಲಿ ಬಾಕಿ ಹೊರಗಡೆ ಚಾರಿ ಇಡುದು, ಅದು ಇಡದೆ ಇದು ಇಡದೆ ಬಾಕಿ ವ್ಯವಸ್ಥೆಗಳಲ್ಲಿ ಇರ್ತಾರೆ.
ಹಾಂ
ಇಂಥದನ್ನೆಲ್ಲ ನಾವು ನಾವುಗಳು ಮಾಡ್ಕೋಬೇಕು. ಅದೆಲ್ಲ ತುಂಬ ಆ ಟೈಮಲ್ಲಿ ಬ್ಯುಸಿ ಇರ್ತಿದ್ವಿ ನಾವು.
ಹಾಂ.
ಅದೊಂದು ಖುಷಿ ಬೇರೆ, ಎಲ್ಲರ ಜೊತೆ ಮಾಡುವಾಗ ನಮಗೊಂದು ಆ ಖುಷಿಗಳು ಬೇರೆ.